ನಾಲ್ಕು ವರ್ಷದಿಂದ ಒಬ್ನನ್ನ ಮನ್ಸಾರೆ ಪ್ರೀತಿ ಮಾಡಿ ಇವಾಗ ಸಡನ್ನಾಗಿ ಬೇರೊಬ್ರನ್ನ ಮದುವೆ ಮಾಡ್ಕೊಳಂಗಾಯ್ತಲ್ಲ. ನನಗೆ ಈ ಮದುವೆಯಲ್ಲಿ ಇಷ್ಟ ಇಲ್ಲ ಅಂದ್ರೂ ಕೂಡ ನನ್ನ ಮನೆಯವರೆಲ್ಲ ಸೇರಿ ನನ್ನ ಫೋರ್ಸ್ ಮಾಡಿ ಮದುವೆನ ಮಾಡಿಸಿಬಿಟ್ರು. ನನ್ನ ಅಪ್ಪ ಅಮ್ಮ ಏನಂದ್ರೆ, ಇವ್ರನ್ನ ಮದುವೆ ಮಾಡ್ಕೊಂಡಿಲ್ಲ ಅಂದ್ರೆ ಅವರ ಮಾನ ಮರ್ಯಾದೆ ಎಲ್ಲ ಹೋಗ್ಬಿಡತ್ತೆ, ಊರಲ್ಲಿ ತಲೆ ಎತ್ತಿ ನಡೆಯಕ್ಕಾಗಲ್ಲ, ಆಮೇಲೆ ನಾವು ಜೀವಂತವಾಗಿದ್ದೆ ಯಾವ ಪ್ರಯೋಜನನೂ ಇಲ್ಲ ಅಂತ ಹೇಳಿ ನನ್ನ ಬ್ಲ್ಯಾಕ್ ಮೇಲ್ ಮಾಡಿ ಈ ಮದುವೆನ ಮಾಡಿಸಿ ಇಟ್ಬಿಟ್ರು. ನನಗಿಷ್ಟ ಇಲ್ದೇನೆ ನನಗೆ ಫಸ್ಟ್ ನೈಟ್ ನಡೀಲಿಕ್ಕೆ ಹೋಗ್ತಾ ಇದೆ. ನನಗಿಷ್ಟ ಇಲ್ಲದೆ ಇರೋ ಒಬ್ರ ಜೊತೆನೇ ಇನ್ನು ಮುಂದೆ ನನ್ನ ಜೀವನ ನಡೆಸ್ಬೇಕು. ಇದನ್ನ ನೆನ್ಸ್ಕೋವಾಗ್ಲೇ ನನ್ನಿಂದ ತಡಿಯಕ್ಕಾಗ್ತಾ ಇಲ್ಲ. ಛೇ!
ಏಯ್. ಹ್ಮ್, ಹ್ಮ್, ಹ್ಮ್. ಹ್ಮ್. ಆ, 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 ಆ,
ಏನಂದ್ರೆ ಇವತ್ ನಮ್ಮಿಬ್ರಿಗೆ ಫಸ್ಟ್ ನೈಟ್ ಅಲ್ವೇನ್ರಿ? ಫಸ್ಟ್ ನೈಟ್ ದಿನ ಹೋಗಿ ಈ ತರ ಕುಡ್ಕೊಂಡ್ ಬಂದಿದ್ದೀರಾ, ಏನ್ರಿ ಇದೆಲ್ಲ?
ಆ. ಏಯ್, ದಿನ ನಾನು ಈ ಥರ ಎಣ್ಣೆ ಹೊಡ್ಕೊಂಡ ಬರ್ತೇನೆ. ನಾನು ಕುಡಿದೇ ಇರೋ ದಿನಾನೇ ಇಲ್ಲ. ಅದು ಫಸ್ಟ್ ನೈಟ್ ಆಗಿದ್ರು ಸರಿ, ಲಾಸ್ಟ್ ನೈಟ್ ಆಗಿದ್ರು ಸರಿ, ನಾನು ಕುಡಿತಾನೇ ಇರ್ತೀನಿ. ಆ, ಆ, ಆ.
ರೀ ಏನ್ರಿ ಇದು? ನಿಮಗ್ ಯಾವ ಕೆಟ್ಟ ಅಭ್ಯಾಸನೂ ಇಲ್ಲ ಅಂತ ತಾನೇ ನಿಮಗೆ ನನ್ನ ಅಪ್ಪ ಅಮ್ಮ ಮದ್ವೆ ಮಾಡಿ ಕೊಟ್ರು.
ಓ, ಹಾಗ ಹೇಳಿದ್ರು. ಅದಕ್ಕೆ ನಾನು ನಿನ್ನ ಹತ್ರ ಸಾರಿ ಕೇಳ್ಕೊತೀನಿ.
ಹ್ಮ್
ನಾನು ಹೀಗೇನೆ ಡೈಲಿ ಕುಡಿದು ಮಜಾ ಮಾಡ್ತೀನಿ. ಹ, ಈ ದೊಡ್ಡವ್ರನ್ನ ನೋಡಿದ್ಯಾ? ನನ್ನ ಆಸ್ತಿಗೆ ಆಸೆಪಟ್ಟು ನಿನ್ನ ಹತ್ರ ಎಷ್ಟು ಸುಳ್ಳು ಹೇಳಿದಾರಂತ.
ನಿಜನೇ ರೀ, ಫಸ್ಟ್ ನೈಟ್ ಅವತ್ತೇ ಫುಲ್ಲ ಕುಡ್ಕೊಂಬರೋ ಒಬ್ರು ಜೀವನ ಪೂರ್ತಿ ಹೇಗೆ ಒಂದ್ ಹುಡುಗಿನ ಕಾಪಾಡಕ್ಕಾಗತ್ತೆ? ನನ್ ಜೀವನನೇ ಹಾಳಾಗೋಯ್ತು.
ಆ ಆ ಹ್ಮ್.
ನಿಮ್ಮನ್ ನಂಬ್ಕೊಂಡು ನನ್ ಜೀವನನೇ ಕೊಟ್ಟಿದ್ದೀನಿ. ನನಗೋಸ್ಕರ ಈ ಕೆಟ್ಟ ಅಭ್ಯಾಸನ ಬಿಡಬಾರ್ದಾ?
ಏಯ್, ಫಸ್ಟ್ ನೈಟೇ ನಿನ್ನ ಪುರಾಣ ಶುರು ಮಾಡಬೇಡವೆ. ಸುಮ್ಮನೆ ಟೆನ್ಷನ್ ಮಾಡ್ತಾ ಇದೀಯ. ನನಗೆ ಚೆನ್ನಾಗಿ ನಿದ್ದೆ ಬರ್ತಾ ಇದೆ, ನಾನು ನಿದ್ದೆ ಮಾಡ್ತೀನಿ. ಆ, ಆಯ್ತಾ? ಆ.
ಛೇ, ನನ್ ಜೀವನದಲ್ಲಿ ಯಾವುದೇ ಒಂದು ಕೆಟ್ಟ ಅಭ್ಯಾಸ ಇಲ್ಲದೆ ಇರೋ ಒಬ್ರನ್ನೇ ಮದುವೆ ಮಾಡ್ಕೋಬೇಕು ಅನ್ಕೊಂಡೆ. ಕೊನೆಗೆ ಈ ಥರ ಕುಡುಕನಿಗೆ ಕುತ್ತಿಗೆ ನೀಡ್ಸೋ ಥರ ಆಯ್ತಲ್ಲ. ಛೇ, ನನ್ನ ಅಪ್ಪ ಅಮ್ಮನ ಮಾತು ಕೇಳ್ಕೊಂಡು ಇವ್ರನ್ನ ಮದುವೆ ಮಾಡ್ಕೊಂಡಿದ್ದು ದೊಡ್ಡ ತಪ್ಪಾಗೋಯ್ತು. ಫಸ್ಟ್ ನೈಟ್ ಅವತ್ತೇ ಈ ಥರ ಕುಡ್ಕೊಂಬಂದಿದ್ದಾನೆ. ಇವನನ್ನ ನಂಬ್ಕೊಂಡು ನನ್ನ ಬಾಳನ್ನ ಹೇಗೆ ಕೊಡಕ್ಕಾಗತ್ತೆ? ನನ್ನ ಭವಿಷ್ಯನ ಯೋಚನೆ ಮಾಡಿದ್ರೆ ನನಗೆ ತುಂಬಾ ಹೆದರಿಕೆ ಆಗ್ತಾ ಇದೆ. ಇವಾಗ ಏನ್ ಮಾಡೋದು? ಈ ಥರ ಕುಡ್ಕೊಂಡ್ ಜೊತೆ ನನ್ನಿಂದ ಒಂದಿನ ಕೂಡ ಇರಕ್ಕಾಗಲ್ಲ. ಜೀವನದಲ್ಲಿ ಯಾವಾಗ್ಲೂ ನೆಮ್ಮದಿನೇ ತುಂಬಾ ಮುಖ್ಯ. ಇವನ್ ಜೊತೆ ಇದ್ರೆ ನನ್ನ ಬಾಳೆ ನರಕ ಆಗೋಗುತ್ತೆ. ನಾವೇ ಏನಾದ್ರೂ ಒಂದು ಮಾಡ್ಬೇಕು. ಹ್ಮ್.
ಹಲೋ, ಏನಾಯ್ತು ಈ ಹೊತ್ತಿಗೆ ಕಾಲ್ ಮಾಡಿದ್ಯಾ?
ಏ ವಿನೀತ್, ನನ್ ಲೊಕೇಶನ್ನ ನಿನ್ ವಾಟ್ಸಾಪಿಗೆ ಸೆಂಡ್ ಮಾಡ್ತೀನಿ ನಾನು. ನೀನ್ ಸ್ವಲ್ಪ ಹೊರಟು ಬಂದ್ಬಿಡು.
ಯಾವಾಗ ಬರಬೇಕು?
ಈಗ್ಲೇ.
ಏನು, ಈಗಲೇ ಬರಬೇಕಾ?
ಹೌದು, ಈಗ್ಲೇ.
ಏಯ್, ಏನೇ ಆಯ್ತು? ಇವತ್ತು ಫಸ್ಟ್ ನೈಟು ಸಂತೋಷವಾಗಿರ್ತೀಯ ಅನ್ಕೊಂಡ್ರೆ ನನ್ನನ್ನು ಬರಕ್ ಹೇಳ್ತಾ ಇದೀಯ ನೀನು?
ಏ ಬಾರೋ, ಬಂದ್ಮೇಲೆ ನಾನ್ ಎಲ್ಲ ವಿಷ್ಯನೂ ವಿವರವಾಗ್ ಹೇಳ್ತೀನಿ. ನನ್ ಲೊಕೇಶನ್ನ ನಿನಿಗ್ ಕಳಿಸ್ತೀನಿ, ನೀನ್ ತಕ್ಷಣ ಹೊರ್ಟು ಬಂದ್ಬಿಡು, ಸರಿನಾ?
ಸರಿ ಸರಿ, ನಾನು ಅಲ್ಲಿ ಬರ್ತೀನಿ, ನೀನು ಫೋನ್ ಮಾಡ್ಗೋ.
ಬೇಗ ಬಾ.
ಏಯ್, ಏನೇ ಆಯ್ತು? ಅರ್ಜೆಂಟಾಗಿ ಫೋನ್ ಮಾಡಿ ಬರಕ್ ಹೇಳ್ದೆ.
ಹ ಹ. ಏ ವಿನೀತ್, ದಯ್ವಿಟ್ಟು ನನ್ನ ಕ್ಷಮ್ಸ್‌ಬಿಡೋ. ನಾನ್ ಮಾಡಿದ್ ದೊಡ್ಡ್ ತಪ್ಪು. ನನ್ ಅಪ್ಪ ಅಮ್ಮ ಸಾಯ್ಬಾರ್ದು ಅಂತ ಹೆದ್ರುಕೊಂಡು ಒಂದ್ ಕುಡ್ಕನ್ನ ಮದ್ವೆ ಮಾಡ್ಕೊಂಡಿದೀನಿ ಅಂತ ಈಗ್ತಾನೇ ಗೊತ್ತಾಯ್ತು. ಫಸ್ಟ್ ನೈಟ್ ಅವತ್ತೇ ಫುಲ್ಲಾಗ್ ಕುಡ್ಕೊಂಬಂದಿರೋ ಒಬ್ನ ಜೊತೆ ಹೇಗ್ ಬಾಳೋದು ಹೇಳು? ನನ್ನಿಂದ ಇವ್ನ್ ಜೊತೆ ಬಾಳಕ್ಕಾಗಲ್ಲ. ನಾನ್ ಮಾಡಿದ್ ತಪ್ಪೇ. ದಯ್ವಿಟ್ಟು ನನ್ನ ಕ್ಷಮ್ಸ್‌ಬಿಡೋ, ಪ್ಲೀಸ್.
ಏಯ್, ಈ ರೀತಿನೇ ನಡೆಯುತ್ತೆ ಅಂತ ನನಗೆ ಮೊದಲೇ ಗೊತ್ತಿತ್ತು. ಸರಿ ಸರಿ, ನೀನು ಮೊದಲು ಹೊರಡ್ ಬಾ, ಎಲ್ಲಾದರೂ ಹೋಗಿ ಮದುವೆ ಆಗೋಣ.
ಸರಿ, ಇಲ್ಲೇ ಇರು, ನಾನ್ ಹೋಗಿ ನನ್ ಬ್ಯಾಗೆಲ್ಲ ತಗೊಂಬರ್ತೀನಿ.
ಹ್ಞೂ ಹ್ಞೂ
ಬಾ ಹೋಗಣ.
ಬಾ, ಬ್ಯಾಗ್ ಕೊಡು.
ಹ್ಮ್.